Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ನೋಡಿ, ಈ ಗಿಡ ಈ ಹಿಂದೆ ಅಂದರೆ ಜನವರಿ ತಿಂಗಳಲ್ಲಿ, ಜನವರಿ ಫಸ್ಟ್ ವೀಕಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಈ ಟ್ರೀಟ್ಮೆಂಟ್ ಮಾಡಿರೋಂಥ ಗಿಡದ ನಂಬರು 14. 14 ನಂಬರ್ ಗಿಡ ಏನಾಗಿದೆ ನಾನು ತೋರಿಸ್ತೀನಿ ನೋಡಿರಿ. ಬಡ್ಡೆಯಲ್ಲಿ ಈ ರೀತಿ ಇದೆ, ಈ ರೀತಿ ಇದೆ. ಇದು ಡೆವಲಪ್ ಆಗಿದೆ, ಚೆನ್ನಾಗಿ ಬಂದಿದೆ. ಬಟ್ ಬರ್ತಾ ಬರ್ತಾ ಏನಾಗಿದೆ ಅಂದರೆ ಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸಣ್ಣ ಆಗಿದೆ. ಸಣ್ಣ ಆಗಿ ಇದು ಸುಮಾರು ಇಲ್ಲಿಂದನೂ ಹಿಂಗಾರ ಕೊಯ್ಸ್ಕೊತಾ ಇದೆ. ಪ್ಲಸ್ಸು ಈ ವರ್ಷ ಏನಾಗಿದೆ ಅಂದರೆ ಈ ಗಿಡ ಈ ರೀತಿ ನಲಗಿದೆ ನೋಡ್ರಿ. ಇಲ್ಲಿ ಇದರಲ್ಲಿ ಏನೇನೂ ಇಲ್ಲ, ನೀವು ನೋಡಬಹುದು. ಈ ರೀತಿಯಾಗಿದೆ, ಕೊಳೆತು ಇದೆ, ಎಲ್ಲೋ ಒಂದು ಕಡೆ ಒಳಗಡೆ ಕೊಳೆತಿದೆ. ಅದು ಕೊಳೆತಿರೋದ್ರಿಂದ ಈ ರೀತಿ ಶ್ರಿಂಕ್ ಆಗಿದೆ. ಈ ರೀತಿ ಶ್ರಿಂಕ್ ಆಗಿರೋದ್ರಿಂದ ನಾನು ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀನಿ. ಟ್ರೀಟ್ಮೆಂಟ್ ಮಾಡಿದ್ಮೇಲೆ ಇದು ಸ್ವಲ್ಪ ಪರವಾಗಿಲ್ಲ ಅವಾಗಿಗೂ ಇವಾಗಿಗೂ. ಬಟ್ ಈ ರೀತಿ ಇರ್ತದೆ ನೋಡಿರಿ, ಕಾಂಡದ ಭಾಗ ಈ ರೀತಿ ಉಬ್ಕೊಂಡಿರುತ್ತೆ ನೋಡಿರಿ, ಈ ರೀತಿ ಇದೆ. ಮುಂದಿನ ದಿನಗಳಲ್ಲಿ ನಾನು ಇದನ್ನು ನೋಡಿರಿ, ಅಲ್ಲಿ ಒಣಗಿರೋದು ಕೊಳ್ತಿರೋ ಸುಳಿ ಇದೆ ನೋಡಿರಿ, ಅಲ್ಲಿ ಆ ಜಾಗದಲ್ಲಿ ಹೋಗಿದೆ. ಅದನ್ನು ರಿಲೀಸ್ ಮಾಡಬೇಕಾಗಿದೆ. ಅದಕ್ಕೇನು ಬೇಕೋ ಆ ರಿಲೀಸು ಆಗುವಂಥ ಟ್ರೀಟ್ಮೆಂಟ್ ಮಾಡಿದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ಗಿಡವಾಗಿ ಪರಿಣಾಮ ಆಗುತ್ತೆ, ಅದು ಇಳುವರಿ ಯಾವ ರೀತಿ ಇದಾಗುತ್ತೆ, ಇಂಪ್ರೂವ್ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ. Thank you very much.